ನಮಸ್ಕಾರ. ಸೆಪ್ಟೆಂಬರ್ 14ನೇ ತಾರೀಕು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಾನು ಕೂಡ ನಿಮ್ಮ ಜೊತೆ ಒಂದು ಹೊಸ ವಿಭಿನ್ನವಾದಂಥ ಕಾರ್ಯಕ್ರಮದಲ್ಲಿ ಇರ್ತೀನಿ. ಆ ಕಾರ್ಯಕ್ರಮದ ರೂವಾರಿ ಬೇರೆ ಯಾರೂ ಅಲ್ಲ, ಪ್ರದೀಪ್ ಹಿರೇಮಠ್ ಅನ್ನುವಂತಹ ಯುವ ಚೇತನ. ಅವರು ಎಲ್ಲರೂ ಸೇರಿ ಪರ್ವ ನ್ಯೂಸ್ ಅನ್ನುವಂಥ ಚಾನಲನ್ನು ವಿಶಿಷ್ಟವಾಗಿ ವಿಭಿನ್ನವಾಗಿ ನಿಮ್ಮೆಲ್ಲರ ಮುಂದೆ ಆಲ್ರೆಡಿ ತೋರ್ಪಡಿಸಿದ್ದಾರೆ. ಈಗ ಅದರ ಮತ್ತೊಂದು ಮಜಲಾದಂತಹ ಪರ್ವ ಇ ಪೇಪರನ್ನು ಶುರು ಮಾಡ್ತಾ ಇದ್ದಾರೆ. ಆ ಒಂದು ಪಾಕ್ಷಿಕ ಪತ್ರಿಕೆಗೆ ನಾವೆಲ್ಲರೂ ಸೇರಿ ಶುಭಾಶಯಗಳನ್ನ ಕೋರೋಣ. ಹಲವಾರು ಜನ ಸಾಧಕರನ್ನ ಅವತ್ತು ಸನ್ಮಾನ ಮಾಡ್ತಿದ್ದಾರೆ. ಆ ಎಲ್ಲ ಸಾಧಕರನ್ನ ನೇರ ನೇರವಾಗಿ ಭೇಟಿಯಾಗಿ ಕಣ್ಮನಗಳನ್ನು ನಾವೆಲ್ಲ ತಣಿಸಿಕೊಳ್ಳೋಣ ಅಂತ ಕೇಳ್ಕೊತೀನಿ. ನಾನು ಕೂಡ ಭಾಗವಹಿಸ್ತೀನಿ, ನೀವು ಕೂಡ ಭಾಗವಹಿಸಿ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿ ಅಂತ ಕೇಳ್ಕೊತೀನಿ. ಈ ಒಂದು ಸದಾವಕಾಶವನ್ನು ಕೊಟ್ಟಂತಹ ಪರ್ವದ ಎಲ್ಲ ಆತ್ಮೀಯರಿಗೆ ಹಾಗೂ ನನ್ನ ಗೆಳೆಯನಿಗೆ ಆಭಾರಿಯಾಗಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪರ್ವ.